ಉಡುಪಿಯಲ್ಲಿ ನಾಯಿಯ ಹಗ್ಗದ ವಿಚಾರಕ್ಕೆ ಮಹಿಳೆ ಮತ್ತು ರಿಕ್ಷಾ ಚಾಲಕರ ನಡುವೆ ನಡೆದಂತಹ ಬೀದಿ ಜಗಳ ತಮಗೆಲ್ಲ ಕೂಡ ಗೊತ್ತೇ ಇದೆ. ಇವರಿಬ್ಬರ ಬೀದಿ ಜಗಳ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿತ್ತು. ನಾಯಿಯನ್ನ ಈ ರೀತಿಯಾಗಿ ಹಿಡಿದುಕೊಂಡು ಹೊರಟಂತಹ ಮಹಿಳೆಯ ಬಗ್ಗೆ ವ್ಯಾಪಕ ಟೀಕೆ ಕೂಡ ವ್ಯಕ್ತವಾಗಿತ್ತು. ಇದೀಗ ಈ ಮಹಿಳೆ ಘಟನೆ ಬಗ್ಗೆ ಸ್ಪಷ್ಟೀಕರಣ ನೀಡಿದ್ದಾರೆ. ಶಾಲಾ ಮಕ್ಕಳನ್ನ ಕರೆದುಕೊಂಡು ಹೋಗುವಂತಹ ಆಟೋ ಚಾಲಕ ಅತಿ ವೇಗದಿಂದ ಚಾಲನೆ ಮಾಡ್ತಾ ಇದ್ದ. ಜೊತೆಗೆ ಮಕ್ಕಳ ಸೇಫ್ಟಿ ದೃಷ್ಟಿಯಿಂದ ನಾನು ಚಾಲಕನನ್ನ ನಿಲ್ಲಿಸಿ ಅವರ ಜೊತೆ ಮಾತನಾಡ್ತಿದ್ದೆ. ನಮ್ಮ ನಾಯಿ ಎಲ್ಲೂ ಕೂಡ ರಿಕ್ಷಾಕ್ಕೆ ಅಡ್ಡ ಬರಲಿಲ್ಲ. ಆದರೆ ಆಟೋ ಚಾಲಕ ಸುಳ್ಳು ವಿಡಿಯೋ ರೆಕಾರ್ಡ್ ಮಾಡಿದ್ದು, ಈ ಬಗ್ಗೆ ನಾನು ಪೊಲೀಸರಿಗೆ ದೂರು ಕೂಡ ನೀಡಿದ್ದೇನೆ. ಸತ್ಯ ಯಾವುದು ಅಂತ ಗೊತ್ತಿಲ್ಲದೆ ಸುಳ್ಳು ಸುದ್ದಿ ಹಬ್ಬಿಸಬಾರದು ಎಂದು ಮಹಿಳೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರಗಳು. You might have seen my video on social media. ನಮ್ಮ ಮನೆ ಮುಂದೆ ನನ್ನ ಒಬ್ಳು ಫ್ರೆಂಡ್ ಬಂದಿದ್ದಾರೆ. ಅವ್ರ ಹತ್ರ ಮಾತಾಡ್ಲಿಕ್ಕೆ ನಾನು ಮುಂದೆ ಬಂದಿದ್ದೇನೆ. ಆ ಸಮಯದಲ್ಲಿ ಸಂಜೆ ಶಾಲೆ ಮಕ್ಕಳಿಗೆ ಡ್ರಾಪ್ ಮಾಡುವ ಆಟೋ ನಮ್ಮ ಮನೆ ಮುಂದೆ ಹೋಗುವಾಗ ನೋಡಿದ್ದೇವೆ. ನಾನು ಬಹಳ ಸತಿ ಈ ಆಟೋವನ್ನು ಅಬ್ಸರ್ವ್ ಮಾಡಿದ್ದೇನೆ. ಇವರು ತುಂಬಾ ಓವರ್ ಸ್ಪೀಡ್ ಆಗಿ ರ್ಯಾಶ್ ರೀತಿಯಲ್ಲಿ ಡ್ರೈವ್ ಮಾಡ್ತಾರೆ. ಇದು ನಮ್ಮ ಮನೆ ಮುಂದೆ ಟರ್ನ್ ಮಾಡುವಾಗ ಸ್ಕಿಡ್ ಆಗಿ ಆಕ್ಸಿಡೆಂಟ್ ಆಗುವ ಚಾನ್ಸ್ ಇರುತ್ತೆ. ಆ ಆಟೋ ಎಲೆಕ್ಟ್ರಿಕಲ್ ಆಟೋ ಉಂಟು, ಅದರಲ್ಲಿ ಸೌಂಡ್ ಸಹ ಕಮ್ಮಿ ಬರುತ್ತೆ. ನಮ್ಮ ಮನೆ ಸೈಡಲ್ಲಿ ವಾಕಿಂಗ್ ಹೋಗುವಾಗ ಜನರಿಗೆ ಸಹ ಆಕ್ಸಿಡೆಂಟ್ ಆಗ್ಬೋದು. ಈ ವಿಷಯವು ನಾನು ಅವರಿಗೆ ಮಾತಾಡ್ಲಿಕ್ಕೆ ಆಟೋ ರಿಕ್ಷಾವನ್ನು ನಿಲ್ಲಿಸಿದ್ದೇವೆ. ನಮ್ ನಾಯಿ ಅಡ್ಡ ಬರಲಿಲ್ಲ. ಈ ಸಿಸಿಟಿವಿದಲ್ಲಿ ಅದು ನೀವು ಕ್ಲಿಯರ್ ಆಗಿ ನೋಡಬಹುದು. ನನ್ನ ಪಾಯಿಂಟ್ ಮಕ್ಕಳು ಸೇಫ್ಟಿ. ಆದ್ರೆ ಇವರು ಟಾಪಿಕ್ ಚೇಂಜ್ ಮಾಡಿ ನಾಯಿ ಹಗ್ಗದ ಕಡೆಗೆ ಡೈವರ್ಟ್ ಮಾಡಿದ್ರು. ಮತ್ತೆ ಲಾಸ್ಟ್ ಅಲ್ಲಿ ವಿಡಿಯೋ ಶೂಟಿಂಗ್ ಸ್ಟಾಪ್ ಮಾಡಿ ಅವರು ನಮ್ಗೆ ವರ್ಬಲ್ ಅಬ್ಯೂಸ್ ಸಹ ಮಾಡಿದ್ರು. ನಾವು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಾಗ ಅವರು ಸಿಸಿಟಿವಿ ಫುಟೇಜ್ ನೋಡಿ ಆ ಆಟೋ ಡ್ರೈವರ್ನನ್ನು ವಿಚಾರಣೆಗೆ ಕರೆದ್ರು. ನಂತರ ಅವನು ತಪ್ಪನ್ನು ಒಪ್ಪಿ ಕ್ಷಮೆ ಕೇಳಿದ್ದಾನು. ಕಾನೂನಿನ ಮೂಲಕ ನನಗೆ ನ್ಯಾಯ ಸಿಕ್ಕಿತ್ತು.